ನಮಸ್ಕಾರ ಸ್ನೇಹಿತರೆ, ಆಶೂಸ್ ಫುಡ್ ಕೋರ್ಟ್ಗೆ ನಿಮಗೆಲ್ರಿಗೂ ತುಂಬ ಹೃದಯದ ಸ್ವಾಗತ. ಬನ್ನಿ, ಇನ್ನೇನು balipadyami ಬಂದೇ ಬಿಡ್ತು. ಬನ್ನಿ, ಈ balipadyami ದಿವಸ ನಮ್ಮ ಕಡೆ ಎಲ್ಲ ಮೈಸೂರು, ಬೆಂಗಳೂರು ನಾವೆಲ್ಲ balindranakote ಕಟ್ಟೋ ಒಂದು ಅಭ್ಯಾಸ ಇದೆ ಎಲ್ಲರ ಮನೇಲೂ. balindranakote ಕಟ್ಟಿ ನಿಮಗೆಲ್ಲ ಒಂದು ಬಲೀಂದ್ರನ ಕತೆ ಗೊತ್ತಿರ್ಬೋದು, ಆದರೂ ಈ ವಿಡಿಯೋ ಕೊನೆಯಲ್ಲಿ ಶೇರ್ ಮಾಡ್ತೀನಿ. ಬನ್ನಿ, ನಮ್ಮ ಮನೆಯಲ್ಲಿ ಹೇಗೆ balindranakote ಕಟ್ತೀವಿ ಅಂತ ತೋರಿಸ್ತೀನಿ. ಇದಕ್ಕೆ ಏನಿಲ್ಲ, ಬಹಳ ಸಿಂಪಲ್ಲಾಗಿ ಬೇಕಾಗಿರೋ ವಸ್ತು ಅಂತಂದರೆ ಹಸುವಿನ ಸಗಣಿ, ರಂಗೋಲಿ, ಸ್ವಲ್ಪ ಹೂವು, ಎಣ್ಣೆ ದೀಪ, ಹಾಗೆ ಗೆಜ್ಜೆ ವಸ್ತ್ರ. deepavali ಅಂದಮೇಲೆ ದೀಪ ಇರಲೇಬೇಕಲ್ವೇ. ಈಗ ಏನು ಮಾಡಬೇಕು ಅಂತಂದರೆ ಒಂದು ಗಟ್ಟಿಯಾದ ಹಸುವಿನ ಸಗಣಿ ತೊಗೊಂಡು ಬರಬೇಕು. ಹಸುವಿನ ಸಗಣಿ ತಂದು ಅದರಲ್ಲಿ ಒಂದೊಂದು ಸಲ ಹುಲ್ಲು ಅಥವಾ ಕಡ್ಡಿ ಏನಾರು ಇರುತ್ತೆ, ಅದನ್ನೆಲ್ಲ ತೆಗೆದು ಹೀಗೆ ನೋಡಿ ಒಂದು ಸಗಣಿನ ರೆಡಿ ಮಾಡಿ ಇಟ್ಕೋಬೇಕು. ಇದರಲ್ಲಿ ನಾನು ಚಿಕ್ಕದಾಗಿ ಕಟ್ಟುವಂಥ ಒಂದು balindranakote ತೋರಿಸಿದ್ದೀನಿ. ಹಾಗೆ ಒಂದು ಐದು ಗೋಪುರ ತೋರಿಸಿದ್ದೀನಿ, ಎರಡು ಬಾಗಿಲು ಕಟ್ಟೋದು ಹೇಗೆ ಅಂತ ತೋರಿಸಿದ್ದೀನಿ. ಈ ಗೋಪುರ ಥರ ಕಟ್ಟೋದನ್ನು ನಾವು ನಮ್ಮ ಕಡೆ ಎಲ್ಲ ಕೆರ್ಕ ಅಂತ ಕರಿತೀವಿ. ಕೆರ್ಕ ಅನ್ನೋ ಪದ ಈಗ ಹೊಟ್ಟೆ ಹೋಗಿದೆ, ಯಾರಿಗೂ ಗೊತ್ತೇ ಇಲ್ಲ. ಈ ಕೆರ್ಕ ಅನ್ನೋದೇನು ಅಂದರೆ ಪಾಂಡವರ ಪ್ರತೀತಿ. ಪಾಂಡವರು ನಮ್ಮ ಮನೆಗಳಲ್ಲಿ ಬಂದು ನೆಲೆಸಿದ್ದಾರೆ ಅನ್ನೋ ಒಂದು ಒಂದು ದೃಢವಾದ ನಂಬಿಕೆ. ಇದು ಒಂದು ಪಾಸಿಟಿವ್ ಎನರ್ಜಿ ಯಾವಾಗ್ಲೂ. ಈ ಕೆರಕಗಳನ್ನ ನಿಮ್ಮನೆ ಬಾಗ್ ನಿಮ್ಮನೆಯಲ್ಲಿ ಎಷ್ಟು ಬಾಗಿಲಿದೆ ಅಷ್ಟು ಬಾಗಿಲು ಲೆಕ್ಕ ಹಾಕ್ಕೊಂಡು ಒಂದು ಬಾಗಿಲಿಗೆ ಎರಡು ಕೆರ್ಕದಂತೆ ರೆಡಿ ಮಾಡಿ ಇಟ್ಕೊಬಳು ರೆಡಿ ಮಾಡಿ ಇಟ್ಕೋಬೇಕು. ಏನಿಲ್ಲ, ಒಂದು ಸಣ್ಣ ನಿಂಬೆ ಗಾತ್ರದಷ್ಟು ಉಂಡೆನ ಗೋಪುರದ ಥರ ಕಟ್ಟೋದಷ್ಟೇ. ನೋಡಿ, ಇಲ್ಲಿ ನಾನು balindranakote ಹೇಗೆ ಕಟ್ಟೋದು ಅಂತ ತೋರಿಸ್ತಾ ಇದ್ದೀನಿ. ಸಿಂಪಲ್ ಕೋಟೆ ಯಾವ ಥರ ಬೇಕಾದ್ರೂ ನಿಮಗೆ ಇಷ್ಟ ಬಂದಿದ್ದ ಡಿಸೈನಲ್ಲಿ ಕಟ್ಬೋದು. ಒಂದು ಅದನ್ನು ಕಟ್ಟೋದು ಹೇಗೆ ಅಂತ ಸಿಂಪಲ್ಲಾಗಿ ನಮ್ಮ ಮನೆಯಲ್ಲಿ ಕಟ್ತಾ ಇದ್ದ ಈ ಥರ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ವಿಡಿಯೋನಲ್ಲಿ ನಿಮಗೆ ನಾನು ಎರಡು ದ್ವಾರಗಳು ಹಾಗೆ ಐದು ಗೋಪುರ ತೋರಿಸಿದ್ದೀನಿ, ಚಿಕ್ಕ ಚಿಕ್ಕ ಉಂಡೆ. ಹಾಗೆ ಕೋಟೆ ಎಷ್ಟು ದೊಡ್ಡದು ಬೇಕಾದರೂ ನಿಮಗೆ ಹೇಗಾಗುತ್ತೋ ಹಾಗೆ ಕಟ್ಟಿ. ಈ ಕೆರ ಕೆರಕಗಳು ನಾನು ಆಗಲೇ ಹೇಳ್ದಂಗೆ ಪಾಂಡವರನ್ನು ಪ್ರತಿಬಿಂಬಿಸುತ್ತೆ. ಇದನ್ನು ಮನೆ ಹೊಸಲಲ್ಲಿ ಇಟ್ಟರೆ ಯಾವ ಅವರು ಪಾಂಡವರು ನಮ್ಮ ಮನೇನ ಕಾಯ್ತಾ ಇದ್ದಾರೆ, ನಮ್ಮ ಮನೆಯಲ್ಲಿ ಯಾವುದೇ ದುಷ್ಟಶಕ್ತಿಗಳು ಬರದೇ ಇರಲಿ ಅಂತ ನೆಲೆಸ್ ನಮ್ಮ ಮನೆ ಮುಂದೆ ನೆಲೆಸಿ ಕ ನಮ್ಮನ್ನು ಕಾಪಾಡ್ತಾರೆ ಅನ್ನೋ ಒಂದು ರೂಢಿ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ deepavali ಶುರು ಆಗೋದೇ ಅಂಧಕಾರವನ್ನು ಕಳೆಯೋ ಕಾರ್ತಿಕ್ ಮಾಸದ ಪಾಡ್ಯದಿಂದ ಶುರು ಆಗುತ್ತೆ. ಈಗ ನಿಮಗೆ ಬಲಿ ಚಕ್ರವರ್ತಿದು ಒಂದು ಸಣ್ಣ ಕತೆ ಹೇಳ್ತೀನಿ. ಈ ಬಲಿ ಚಕ್ರವರ್ತಿ ಮಹಾನ್ vishnu ಭಕ್ತ. vishnu ದೇವ್ರನ್ನ ಪೂಜೆ ಮಾಡಿ vishnu ದೇವ್ ಯಾವಾಗಲೂ vishnu ಭಕ್ತ ಅವನು. ಹಾಗೆ ಜನಗಳಿಗೆಲ್ಲ ಪ್ರಜೆಗಳಿಗೆಲ್ಲ ಒಳ್ಳೆಯದೇ ಮಾಡ್ತಿರ್ತಾನೆ. ಯಾವುದು ಒಂದು ದಾನವನಾದ್ರೂ ಅಂದರೆ ರಾಕ್ಷಸ ಆದ್ರೂ ನಾವು ಮಹಿಷಾಸುರನ ಪೂಜೆ ಮಾಡ್ತೀವಾ? ಖಂಡಿತ ಮಾಡಲ್ಲ. ಆ ಥರ ಇವನು ದಾನವ ಆದ್ರೂ ಎಲ್ಲ ಸುರರಲ್ಲಿರೋ ಗುಣ ಎಲ್ಲ ಇವನಲ್ಲಿ ತುಂಬಿರುತ್ತೆ. vishnu ಭಕ್ತ ಆದ್ದರಿಂದ vishnu ಕೂಡ ಅವನ ಭಕ್ತಿಗೆ ಮೆಚ್ಚಿರ್ತಾನೆ.
ಮತ್ತು ಈ ಪಾಡ್ಯಮಿ ದಿನವೇ ಬಲಿಚಕ್ರವರ್ತಿ ಭೂಲೋಕಕ್ಕೆ ಬಂದ ಅನ್ನೋ ಪ್ರತೀತಿ ಇದೆ. ಈ ಬಲಿಚಕ್ರವರ್ತಿ ದೇವಾನು ದೇವತೆಗಳನ್ನೆಲ್ಲ ಸೋಲಿಸಿ ಮೂರೂ ಲೋಕನ ಆಳ್ತಿದ್ದ ಅಂತ ಪುರಾಣಗಳಲ್ಲಿ ಹೇಳ್ತಾರೆ. ಬಲಿಚಕ್ರವರ್ತಿ ತನ್ನ ಪ್ರಜೆಗಳನ್ನೆಲ್ಲ ಚೆನ್ನಾಗಿ ನೋಡ್ಕೋತಾ ಇರ್ತಾನೆ. ಅಸುರ ಅವನು ರಾಕ್ಷಸ ಅಸುರ ಆಗಿದ್ರೂ ಅವನಲ್ಲಿ ಭಾಳ ಒಳ್ಳೆ ಗುಣಗಳೇ ತುಂಬಿರುತ್ತೆ. ಇದನ್ನು vishnu ದೇವರು ಭಾಳ ಮೆಚ್ಚುಗೆ, vishnu ದೇವ್ರಿಗೂ ಭಾಳ ಮೆಚ್ಚುಗೆ ಆಗಿರುತ್ತೆ. ಬಲಿಚಕ್ರವರ್ತಿ ಯಾರು ಅಂತಂದರೆ, ಪುರಾಣದ ಕಥೆಯಲ್ಲಿ ನರಸಿಂಹ ಅವತಾರದಲ್ಲಿ vishnu ವಿಂದ ಕೊಲ್ಲಲ್ಪಡ್ತಾನಲ್ಲ ಹಿರಣ್ಯಕಶಿಪು, ಅವನ ಮಗ ಪ್ರಹ್ಲಾದನ ಕತೆ ನಿಮಗೆಲ್ಲ ಗೊತ್ತೇ ಇದೆ. ಅವನ ಮೊಮ್ಮಗನೇ ಈ ಮಹಾಬಲಿ. ಅಷ್ಟು ಪ್ರಹ್ಲಾದನ ಮೊಮ್ಮಗ ಆದಮೇಲೆ ಎಷ್ಟು ಶಕ್ತಿ ಇರುತ್ತೆ ತಿಳ್ಕೊಳ್ಳಿ ನೀವೇನೆ. ಈ ಮಹಾಬಲಿ ಚಕ್ರವರ್ತಿ ತನ್ನ ಪ್ರಜೆಗಳಿಗೆಲ್ಲ ಒಳ್ಳೆ ಕೆಲಸನೇ ಮಾಡ್ತಿರ್ತಾನೆ. ಅವನು ದಾನವ ಆಗಿದ್ರೇನು ಎಲ್ಲ ಒಳ್ಳೆ ಕೆಲಸ ಮಾಡಿ ಎಲ್ಲ ಪ್ರಜೆಗಳೆಲ್ಲ ಅವನನ್ನು ಮೆಚ್ಚಿರ್ಬೇಕಾದ್ರೆ ಅವನು ದ ನಾನು ಯಾಕೆ ದಾನವಾಗಿರಬೇಕು, ನಾನು ಸುರ ಅಂದರೆ ದೇವಾನು ದೇವತೆಗಳಿಗೆ ಸಮಾನ ನಾನು ಅಂತ ಅವನಿಗೆ ಅನಿಸುತ್ತೆ. ಹಾಗೆ vishnu ಕೂಡ ಅವನು ಎಲ್ಲ ಅರ್ಹತೆಯೂ ಇದೆ ಅವನಿಗೆ, ದೇವರಾಗ ಸುರರಿಂದ ಅಸುರ ಅಸುರನಿಂದ ಸುರನಾಗಕ್ಕೆ ಎಲ್ಲ ಅರ್ಹತೆಯೂ ಅವನಿಗಿದೆ ಅಂತ vishnu ದೇವ್ರಿಗೂ ಗೊತ್ತಿರುತ್ತೆ. ಆದರೆ ಅಸುರನ್ನ ಎಲ್ಲಾದರೂ ಸುರ ಮಾಡೋಕ್ಕೆ ಸಾಧ್ಯನೇ ಆಗಲ್ಲ. ಹಾಗಾಗಿ ಈ ಮೂರೂ ಲೋಕನ ಜಯಿಸಿದ ಈ ಮಹಾಬಲಿ ಏನು ಮಾಡ್ತಾನೆ, ಒಂದ್ಸಲ ಒಂದು ದೊಡ್ಡ ಮಹಾಯಾಗನ ಮಾಡ್ತಾ ಇರ್ತಾನೆ. ಆ ಯಾಗದಲ್ಲಿ ಕೇಳಿದ ವಸ್ತು ಎಲ್ಲ ಬಂದವ್ರಿಗೆ ದಾ ಯಾರ್ಯಾರು ಬರ್ತಾರೋ ಎಲ್ಲರಿಗೂ ಪ್ರಜೆಗಳಿಗೆ ಎಲ್ಲರಿಗೂ ದಾನ ಮಾಡ್ತಿರ್ತಾನೆ. ಆವಾಗ ಇದೇ ಸುಸಂದರ್ಭ ಅಂತ vishnu ಮಹಾದೇವರು ಏನು ಮಾಡ್ತಾರೆ ಅಂತಂದರೆ ಪುಟ್ಟ ಬಾಲಕನಾಗಿ ಬರ್ತಾರೆ. ಬಂದು ಆ ಯಾಗದಲ್ಲಿ ಪಾಲ್ಗೊಳ್ತಾರೆ. ಅಲ್ಲಿ ಬಂದು ಬಲಿ ಚಕ್ರವರ್ತಿನ ಕೇಳ್ತಾರೆ, ನಾನು ಏನು ಕೇಳಿದ್ರು ಕೊಡ್ತೀಯಾ ಅಂತ. ಆವಾಗ ಬಲಿ ಚಕ್ರವರ್ತಿ ಹೇಳ್ತಾರೆ, ಆ ಏನಾದರೂ ಕೇಳಿ ಕೇಳಿ ಕೊಡ್ತೀನಿ, ಏನು ಬ ಏ ಈ ಪುಟ್ಟ ಹುಡುಗ ಏನು ಕೇಳೋಕ್ಕೆ ಸಾಧ್ಯ, ಏನು ಕೇಳಲ್ಲ, ಏನು ನೋಡೋಣ ಅಂದ್ಬಿಟ್ಟು ಅವನು ಆಶ್ವಾಸನೆ ಕೊಟ್ಬಿಡ್ತಾನೆ ದೇವ್ರಿಗೆ. ಅವನಿಗೆ ಗೊತ್ತಿರಲ್ಲ, ಆದರೆ ಅಲ್ಲಿ ಶುಕ್ರಾಚಾರ್ಯರು ಕೂತಿರ್ತಾರೆ. ಅವರು ಶುಕ್ರಾಚಾರ್ಯರಿಗೆ ಗೊತ್ತಾಗೋಗುತ್ತೆ ಇದು ಬಂದಿರೋದು ವಾಮನನ ರೂಪದಲ್ಲಿ ಮಹಾವಿಷ್ಣುನೇ ಅಂತ. ಆವಾಗ ಶುಕ್ರಾಚಾರ್ಯರು ಏನು ಮಾಡ್ತಾರೆ, ಹೋಗಿ ಕ ಯಾವಾಗಲೂ ಏನಾದ್ರು ದಾನ ಕೊಡಬೇಕಾದ್ರೆ ನೀರು ಇದು ಏನು ಗಂಗೆನ ಸಮೇತನೇ ದಾನ ಕೊಡೋದಲ್ವ. ಆವಾಗ ಆ ಕೊಡೋಕ್ಕೆ ಮುಂಚೆ ಹೋಗಿ ಶುಕ್ರಾಚಾರ್ಯರು ಒಂದು ಕಪ್ಪೆ ಆಗಿ ಇದರೊಳಗೆ ಕಮಂಡಲದೊಳಗೆ ಹೋಗಿ ಸೇರ್ಕೊಂಡ್ಬಿಡ್ತಾರೆ, ಬಲಿ ಚಕ್ರವರ್ತಿ ಕಮಂಡಲದೊಳಗೆ. ಅಂದರೆ ಇದರೊಳಗಿಂದ ನೀರು ಬರ್ ನೀರು ಬೀಳದೆ ಇದ್ದರೆ ಆವಾಗ vishnu ದೇವರಿಗೆ ಕೇಳಿದ್ದು ಏನೂ ಕೊಡೋಕ್ಕಾಗಲ್ಲ ಅನ್ನೋದು ಅವರ ಅಭಿಪ್ರಾಯ ಆಗಿರುತ್ತೆ. ಆವಾಗ vishnu ದೇವರು ವಾಮನನ ರೂಪದಲ್ಲಿರುವಂಥ vishnu ದೇವರು ಏನು ಮಾಡ್ತಾರೆ, ಒಂದು ದರ್ಬೆ ಅಂದರೆ ಸಣ್ಣ ಕಡ್ಡಿ, ಹುಲ್ಲು ಹುಲ್ಲು ಕಡ್ಡಿಯಿಂದ ಆ ಕಮ್ ಒಂದು ತೊಟ್ಟು ನೀರು ಬಿದ್ದರೆ ಸಾಕು, ಆ ಕಮಂಡಲದ ಇದರೊಳಗೆ ಚುಚ್ಚಿದಾಗ ಅದರೊಳಗಿಂದ ನೀರು ಬರುತ್ತೆ. ಆವಾಗ ನನಗೆ ಬೇಕಾಗಿರೋದು ಬರೀ ಮೂರು ಮೂರು ಪಾದದಷ್ಟು ಏನು ಜಾಗ ಕೊಡ್ತೀಯಾ ಅಂತ ಬಲಿಚಕ್ರವರ್ತಿನ ಕೇಳಿದಾಗ ಖಂಡಿತ ಕೊಡ್ತೀನಿ ಅಂದ್ಬಿಟ್ಟು ಬಲಿಚಕ್ರವರ್ತಿ ಏನು ಮಾಡ್ತಾನೆ, ಆಯಿತು ಅಷ್ಟೇನು ಪುಟ್ಟ ಬಾಲಕ ಕೇಳಿದೇನು ಮೂರಡಿ ಭೂಮಿ, ಅದರಲ್ಲಿ ಕೊಡೋದೇನು ಏನು ಮಹಾ ಅಂತ ಅಂದ್ಬಿಟ್ಟು ಒಪ್ಕೊಂಬಿಡ್ತಾನೆ. ಆಗ ವಾಮನ ದೇವರು ಬೆಳೀತಾರೆ ಬೆಳೀತಾರೆ ಬೆಳೀತಾರೆ, ಒಂದು ಪಾದನ ಆಕಾಶಕ್ಕೆ, ಮತ್ತೊಂದು ಪಾದನ ಭೂಮಿ ಮೇಲೆ ಇಟ್ಟು ಇನ್ನೊಂದನ್ನು ಇನ್ನೆಲ್ಲಿಡಲಿ ಅಂತ ಕೇಳಿದಾಗ ಆವಾಗ ಬಲಿಚಕ್ರವರ್ತಿಗೆ ಇನ್ಯಾವುದೇ ಥರದ ಇದು ಗೊತ್ತಾಗಲ್ಲ, ಅದರಿಂದ ಉಪಾಯ ಹೊರಗಡೆ ಬರೋಕ್ಕೆ. ಆವಾಗ ತನ್ನ ತಲೆನ ತೋರಿಸ್ಬಿಟ್ಟು ಇದ್ರ ಮೇಲೆ ಇಡಿ ಅಂತಂದಾಗ ಆವಾಗ ವಾಮನ ಮೂರನೇ ಪಾದನ ಬಲಿಚಕ್ರವರ್ತಿ ತಲೆ ಮೇಲೆ ಇಟ್ಟು ಪಾತಾಳಕ್ಕೆ ಒತ್ತು ಬಿಟ್ಟ ಅನ್ನೋ ಒಂದು ಕತೆ ಇದೆ. ಎಷ್ಟು ಚೆನ್ನಾಗಿದೆ ಅಲ್ವಾ ನಮ್ಮ ಈ ಪುರಾಣದ ಕತೆ ಅಲ್ವಾ ಸ್ನೇಹಿತರೆ. ನಮ್ಮನೆಯಲ್ಲಿ ನೋಡಿ ಈ ಥರ balipadyami ದಿನ ಹೀಗೆ ಒಂದು ಬಲೀಂದ್ರನ ಕೋಟೆ ಕಟ್ಟೋ ಪದ್ಧತಿ ಮೊದಲಿಂದನೂ ಇದೆ. ನೋಡಿ ಹೀಗೆ ರಂಗೋಲಿ ನಿಧಾನಕ್ಕೆ ರಂಗೋಲಿ ಇಡೋದು ತೋರಿಸ್ತಾ ಇದ್ದೀನಿ, ಕೆರಕ ಮಾಡಿರೋದು ತೋರಿಸಿದ್ದೀನಿ. ಬನ್ನಿ ಹೇಗೆ ನಮ್ಮನೆಯಲ್ಲಿ ಆಚರಿಸ್ತೀವಿ ಅನ್ನೋದು ಈ ವಿಡಿಯೋನಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಹೀಗೆ ಕೆರಕ ಮಾಡೋದು ಅಂದರೆ ಅದೇ ಹೇಳಿದ್ನಲ್ಲ, ಗೋಪುರ ಒಂದು ನಿಂಬೆ ಹಣ್ಣು ಗಾತ್ರದ ಗೋಪುರಗಳನ್ನ ಮಾಡಿ ರಂಗೋಲಿ ಮೇಲೆ, ಮನೆ ಮುಂದೆ ಇಡೋ ರಂಗೋಲಿ ಮೇಲೆ ಎರಡು, ಮನೆ ಮುಂದೆ ಹೊಸ್ಲು ಮೇಲೆ ಎರಡು, ಹಾಗೆ ತುಳಸಿ ಕಟ್ಟೆ ಇರುತ್ತಲ್ಲ ಎಲ್ಲರ ಮನೇಲೂ, ಆ ತುಳಸಿ ಮುಂದೆನೂ ಎರಡು, ಹಾಗೆ ನಿಮ್ಮನೆ ಎಷ್ಟು ಬಾಗಿಲಿದೆಯೋ ಅಷ್ಟು ಮಾಡಿಕೊಂಡು ನೋಡಿ ಈ ಥರ ಸಣ್ಣದಾಗಿ ಒಂದು ಪೂಜೆ ಮಾಡಿ ಬಲೀಂದ್ರನ, ಬಲಿ ಚಕ್ರವರ್ತಿನೂ ಬಹಳ ಒಳ್ಳೆಯವನು ಅಂತಲೇ ಪುರಾಣದಲ್ಲೂ ಹೇಳಿದೆಯಲ್ಲ. ನೋಡಿ ಹೀಗೆ ಒಂದು ಪೂಜೆ ಮಾಡೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತ ಯಾರೆಲ್ಲ ಈ ವಿಡಿಯೋನ ಫುಲ್ ನೋಡ್ತಾ ಇದ್ದೀರಾ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ನಿಮ್ಮ ಮನೆಗೆ ನಿಮ್ಮ ಎಲ್ಲರಿಗೂ deepavali ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ ಹೀಗೆ ಗೆಜ್ಜೆ ವಸ್ತ್ರ ಇಡೋಣ, ಹಾಗೆ ಸಣ್ಣದಾಗಿ ಪೂಜೆ ಮಾಡೋದು ತೋರಿಸ್ತಾ ಇದ್ದೀನಿ. ಇದ್ರ ಮುಂದೆ ದೀಪ ಎಲ್ಲ ಹಚ್ಚಿ ಬಲೀಂದ್ರನ ಬಲಿ ಬಲೀಂದ್ರನೂ ಒಳ್ಳೆಯವನು, ಹಾಗೆ vishnu ದೇವರು ಎಲ್ಲರನ್ನೂ ಸೇರಿಸಿ ಪೂಜೆ ಮಾಡೋಂಥ ಬಲೀಂದ್ರನ ಕೋಟೆ ಕಟ್ಟಿ ಪೂಜೆ ಮಾಡೋವಂಥ ಪದ್ಧತಿ ಮೊದಲಿಂದನೂ ನಡ್ಕೊಂಬಂದಿದೆ. ನೋಡಿ ಸ್ನೇಹಿತರೆ, ಇಷ್ಟ ಆಯಿತಾ? ನೀವು ಹೀಗೆ ಒಂದು ಮಣೆ ಇಟ್ಟು ಗೋವಿನ ಸಗಣಿ ತಂದು, ಸಗಣಿನಲ್ಲಿ ಎಷ್ಟು ಮೆಡಿಸಿನಲ್ ವ್ಯಾಲ್ಯೂ ಇದೆ, ಸಗಣಿನಲ್ಲಿ ಎಷ್ಟು ಪಾಸಿಟಿವ್ ಎನರ್ಜಿ ಇರುತ್ತೆ. ಮುಂಚೆ ಎಲ್ಲ ಸಗಣಿನೆಲ್ಲ ಇರ್ತಾ ಇತ್ತು, ಸಗಣಿನ ಸಾರಿಸೋರು, ಮನೆ ಸಾರಿಸೋರು, ಇದು ಈ ಥರ ಎಲ್ಲ ನಡ್ಕೊಂಬಂದಿತ್ತು ಭಾಳ ಹಿಂದಿನ ಕಾಲದಿಂದ ನೋಡಿದ್ದೀವಿ. ಸೊ ಹಾಗಾಗಿ ಗೋವಿನ ಸಗಣಿಗೆ ಬಹಳ ಪ್ರಾಶಸ್ತ್ಯ ಈ ಹಬ್ಬದಲ್ಲಿ balipadyami ದಿನ. ನೋಡಿ ಸ್ನೇಹಿತರೆ, ಹೀಗೆ ದೀಪ ಇಟ್ಟು ಬಲೀಂದ್ರನ ಪೂಜೆ ಮಾಡೋದು, paadhyaದಿಂದ ದೀಪೋತ್ಸವ ಎಲ್ಲ ಶುರು ಆಗುತ್ತೆ. ಎಷ್ಟು ಚೆನ್ನ ಅಲ್ವಾ, ನಮ್ಮ ಹಬ್ಬಗಳೇ ಚೆನ್ನ, ನಮ್ಮ ಆಚಾರ ವಿಚಾರಗಳು ಚೆನ್ನ. ಇದನ್ನೆಲ್ಲ ನೋಡ್ತಾ ಇದ್ದರೆ ಎಷ್ಟೋ ಮರೆತು ಹೋಗ್ತಾ ಇರೋವಂಥದ್ದು ಜ್ಞಾಪಿಸುವಂಥ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ ಸ್ನೇಹಿತರೆ. ಬನ್ನಿ balindranakote ನೀವು ಕಟ್ಟಿ ನಿಮ್ಮ ಮನೆಯಲ್ಲಿ ಎಲ್ಲ ಪಾಸಿಟಿವ್ ಎನರ್ಜಿನೂ ಒಳ್ಳೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಈಗ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತ ಇಷ್ಟ ಆಯಿತಾ ನಿಮಗೆ ಅನ್ನೋದನ್ನು ತಿಳಿಸಿ, ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಏನಾದರೂ ತಪ್ಪು ಹೇಳಿದರೆ ದಯವಿಟ್ಟು ಕ್ಷಮೆ ಇರಲಿ.
Thank you ಸ್ನೇಹಿತರೆ, ನನ್ನ ಈ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ. ನೀವು ಈ ಥರ ಆಚರಿಸ್ತೀರಾ ಅಲ್ವಾ? ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದೇವರು ಒಳ್ಳೇದು ಮಾಡಲಿ, ಎಲ್ಲರಿಗೂ ಶುಭವಾಗಲಿ. deepavali ನಗು ನಗುತ್ತಾ ನಿಮ್ಮ ಮನೆಯಲ್ಲೂ ಬರಲಿ, ಎಲ್ಲರ ಮುಖದಲ್ಲಿ ಸಂತೋಷ ನೆಮ್ಮದಿ ತುಂಬಿ ತುಳುಕಲಿ ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you ಸ್ನೇಹಿತರೆ, thank you so much. ತುಂಬ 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 ಧನ್ಯವಾದಗಳು ನಿಮಗೆಲ್ಲ. ಎಲ್ಲರೂ ನಗ್ನಗ್ತಾ ಇರಿ, ಎಲ್ಲರೂ ಸುಖವಾಗಿರಿ, ಸಂತೋಷವಾಗಿರಿ ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you ಸ್ನೇಹಿತರೆ, thank you. ನೋಡಿ, ದೀಪ ಹಚ್ಚಿ ಒಂದು ಸ್ವಲ್ಪ ತೋರಿಸಿರೋದ್ರಿಂದ ಈ ಥರ ರಂಗೋಲಿ ಇಟ್ಟಿದ್ದೀನಿ. ನೀವು ಮಂಡಲ ಬರಿಬೋದು, ಇಲ್ಲ ಲಕ್ಷ್ಮೀ ಪೀಠ ಬರಿಬೋದು, ಯಾವುದು ಬೇಕಾದರೂ ನಿಮಗೆ ಇಷ್ಟ ಬಂದಿದ್ದು, ನಿಮಗೆ ಮನಸ್ಸಿಗೆ ಯಾವುದು ಖುಷಿ ಕೊಡುತ್ತೋ ಅದನ್ನು ಮಾಡಿ. Thank you ಎಲ್ಲರಿಗೂ. deepavali ಹಬ್ಬದ ಹಾರ್ದಿಕ ಶುಭಾಶಯಗಳು, ಧನ್ಯವಾದಗಳು.